ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಜೊತೆಗೆ ಭಾರತಾದ್ಯಂತ ಇಂಜಿನಿಯರಿಂಗ್ ಪದವಿಗಾಗಿ ನಡೆಯುವ ಜೆಇಇ ಅಂದರೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮ್ ಎದುರಿಸಿ ಶೇಕಡ ತೊಂಬತ್ತು ಪಾಯಿಂಟ್ ಮೂರು ಎಂಟು ಅಂಕಗಳೊಂದಿಗೆ ತೇರ್ಗಡೆ ಹೊಂದಿರುವ ಸರಗೂರಿನ ವಿವೇಕ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾದ ಶ್ರೀ madan ಪೀರ್ ಅವರು ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ. ಇವರು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿಕೊಂಡ ಅನುಭವ, ಇದರ ಜೊತೆಗೆ ಇವರ ಓದಿನ ಆಸಕ್ತಿ ಮತ್ತು ಪರಿಶ್ರಮದ ಕುರಿತು, ಜೆಇಇ ಪರೀಕ್ಷೆಯ ಅನುಕೂಲಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. madan ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸ್ವಾಗತ ಸರ್. ನಿಮ್ಗೆ
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ವಿಜ್ಞಾನ ವಿಭಾಗದಲ್ಲಿ ಗಳಿಸ್ಕೊಂಡು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ತಮ್ಮ ಓದಿನ ಕ್ರಮಗಳನ್ನು ಮತ್ತು ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳಲ್ಲಿ ತಮ್ಮ ಪರಿಶ್ರಮದ ಕುರಿತು ಒಂದಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಂದಿರೋದು ಬಹಳ ಖುಷಿಯ ವಿಚಾರ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ತಮಗೆ ಹೇಗೆ ಅನಿಸ್ತಾ ಇದೆ ಈ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸ್ಕೊಂಡು ಈ ವಿಜ್ಞಾನ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಹೇಗೆ ಅನಿಸ್ತಿದೆ ಖುಷಿ ತಮಗೆ?
ಸರ್, ಖುಷಿ ಆಗ್ತು. ಯಾಕಂದರೆ ಮೊದಲನೇ ದಿನದಿಂದ ಎಫರ್ಟ್ ಹಾಕಿದಾಗ ಕೊನೆ ಮೂರು ಅವರಲ್ಲಿ ಬರೆಯೋದ್ರಿಂದ ಒಂದು ರಿಸಲ್ಟ್ ಬಂದಾಗ ನಮ್ಮ ಎಫರ್ಟ್ಗೆ ಸರಿಯಾಗಿ ಮಾರ್ಕ್ಸ್ ಬಂದರೆ ಯಾರಿಗಾದ್ರೂ ಖುಷಿ ಆಗುತ್ತೆ. ಆ ಎಫರ್ಟ್ಸ್ಗೆ ಮಾರ್ಕ್ಸ್ ಬಂತು ಅಂತ ಖುಷಿ ಆಯಿತು ಸರ್.
ನಿಮ್ಗನ್ಸಿತ್ತಾ ತಾವು ಈ ರೀತಿ ಉತ್ತಮ ಅಂಕಗಳನ್ನ ಗಳಿಸ್ಕೊಂಡು ಪ್ರಥಮ ಸ್ಥಾನವನ್ನು ವಿಜ್ಞಾನ ವಿಭಾಗದಲ್ಲಿ ಗಳಿಸ್ಕೊಡ್ತೀನಿ ಅಂತ?
ಸರ್, ಎಕ್ಸಾಮ್ ಬರ್ದಾದ್ಮೇಲೆ ಅನಿಸಿತ್ತು.
ಹಾಂ
ಬರೆಯೋದಕ್ಕೂ ಮೊದಲೇ ಒಂದು ಕಾನ್ಫಿಡೆನ್ಸ್ ಇತ್ತು, ಬರ್ದಾದ್ಮೇಲೆ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಒಂದು ಅಸಂಪ್ಷನ್ ಇತ್ತು ಸರ್.
ಹ್ಞೂ ಹ್ಞೂ ಹಾಗಿದ್ರೆ ತರಗತಿ ಆರಂಭವಾದಾಗ್ಲಿಂದ ಸಹ ತಮ್ಮ ಓದಿನ ಆಸಕ್ತಿ ಆಗಿರ್ಬೋದು, ಅಭ್ಯಾಸ ಕ್ರಮಗಳು ಹೇಗಿತ್ತು?
ಸರ್, ನಮಗೆ ಕಾಲೇಜ್ ಸ್ವಲ್ಪ ಬೇಗ ಸ್ಟಾರ್ಟ್ ಆಯಿತು. ಎಲ್ಲ ಕಾಲೇಜ್ ಜೂನಲ್ಲಿ ಸ್ಟಾರ್ಟ್ ಆಗುತ್ತೆ, ನಮ್ದು ಏಪ್ರಿಲಲ್ಲಿ ಸ್ಟಾರ್ಟಾಗಿ ಬೇಗ ಸಿಲೆಬಸ್ ಮುಗಿಸ್ಬೇಕಂತ ಒಂದು ಪ್ಲ್ಯಾನ್ ಇರುತ್ತೆ. ಆದ್ದರಿಂದ ನಾನು ಏನು ಮಾಡ್ತಿರ್ಲಿಲ್ಲ, ಅವ್ರು ದಿನ ಎಷ್ಟು ಪಾಠ ಮಾಡ್ತಿದ್ರು ಅದನ್ನು ಹಾಸ್ಟೆಲಲ್ಲಿ ಹೋಗಿ ಮತ್ತೆ ಅಷ್ಟು ಓದ್ತಿದ್ದೆ. ಓದಿ ಅವ್ರು ಏನು ವರ್ಕ್ ಹೇಳಿರ್ತಾರೆ ಅದು ಮಾಡ್ತಿದ್ದೆ. ಜೊತೆಗೆ ಸ್ವಲ್ಪ ಟೆಕ್ಸ್ಟ್ ಬುಕ್ಕಲ್ಲಿರೋದೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ರಿಂದ ಅದು ಮುಂದೆ ಸಿ ಇ ಟಿಗೂ ಹೆಲ್ಪ್ ಆಯಿತು ಮತ್ತು ಜೆ ಇಗೂ ಹೆಲ್ಪ್ ಆಯಿತು ಸರ್.
ಹಾಗಿದ್ರೆ ತಾವು ಪ್ರಾಥಮಿಕ ಶಾಲೆಯಲ್ಲಾಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಅಲ್ಲಿ ಓದಿನೊಂದಿಗೆ ಯಾವ ರೀತಿ ತೊಡಸ್ಕೊಳ್ತಾ ಇದ್ರಿ? ಓದಿನ ಜೊತೆಗೆ ಬೇರೆ ಇನ್ಯಾವ್ದಾದ್ರು ಚಟುವಟಿಕೆಗಳನ್ನ ತೊಡಸ್ಕೊಳ್ತಾ ಇದ್ರಾ?
ಸರ್, ನಾನು ಎಂಟನೇ ಕ್ಲಾಸ್ಗೂ ಮೊದಲೇ ಓದಿನ ಮೇಲೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ.
ಹಾಂ
ಕ್ರಿಕೆಟ್ ಆಡೋದ್ರಲ್ಲಿ ಹುಚ್ಚಿತ್ತು, ಇವಾಗಲೂ ಆಡ್ತೀನಿ, ಏನಿಲ್ಲ.
ಹ್ಞೂ
ಎಂಟನೇ ಕ್ಲಾಸ್ ಆದಮೇಲೆ ಸ್ವಲ್ಪ ಬದಲಾವಣೆಯಾಗಿ ಓದಿನ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ನಾನು ಜಾಸ್ತಿ ಏನು ಓದ್ತಿರ್ಲಿಲ್ಲ ಅವಾಗೆಲ್ಲ, ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ, ಮಧ್ಯೆ ಒಂದು ಅರ್ಧ ಅವರ್ ಬ್ರೇಕ್ ತೊಗೋತಿದ್ದೆ, ಮತ್ತು ಅಧ್ಯಯನಕ್ಕೆ ಬಂದು ತೊಡಗಿಸ್ಕೊಳ್ತಿದ್ದೆ.
ಹ್ಞೂ
ಓದ್ಬೇಕಾರಷ್ಟೇ ಟೆಕ್ಸ್ಟ್ ಬುಕ್ಗಳು ಓದ್ತಿದ್ದೆ. ನೋಟ್ಸ್ ಓದೋದ್ರಿಂದ ಯೂಸ್ ಆಗೋದು ತುಂಬ ಕಷ್ಟ, ಯೂಸ್ ಆಗಲ್ಲ ಅಷ್ಟು. ನಾವೇನೇ ಓದಿದ್ರು ಟೆಕ್ಸ್ಟ್ ಬುಕ್ಕಲ್ಲಿ ಓದಿದ್ರೆ, ಇವಾಗ ಪಿ ಯು ಅಲ್ಲಾದರೆ ಟೆಕ್ಸ್ಟ್ ಬುಕ್ ಓದಿದ್ರೆ ನಿಮ್ದು ಆಲ್ಮೋಸ್ಟ್ ಆಲ್ ಸಿ ಇ ಟಿ ಎಲ್ಲ ಕ್ವಶನ್ಸ್ ಕೂಡ ಟೆಕ್ಸ್ಟ್ ಬುಕ್ಕಿಂದನೇ ಬರುತ್ತೆ, N C R T text ಬುಕ್ಕಿಂದ. ಜೆ ಇದು ಕೂಡ ಅಷ್ಟೇ. ನೀಟ್ ಹೇಳ್ಬೇಕಂದ್ರೆ ಇವಾಗ ಸಿ ಇ ಟಿಗಿಂತನೂ ಈಸಿ ಮಾಡಿಬಿಟ್ಟಿದ್ದಾರೆ. ಈ ವರ್ಷದ ನೀಟಲ್ಲಿ ಎಲ್ಲ ಕಂಪ್ಲೀಟ್ ಟೆಕ್ಸ್ಟ್ ಬುಕ್ ಕ್ವಶನ್ಸ್ ಇತ್ತು. ಆದ್ದರಿಂದ ಟೆಕ್ಸ್ಟ್ ಬುಕ್ ಓದೋದು ಒಳ್ಳೆಯ ಅಭ್ಯಾಸ. ನಾನು ಅದರಲ್ಲೇ ಟೆಕ್ಸ್ಟ್ ಬುಕ್ ಓದ್ತಿದ್ದೆ ಸರ್.
ತಮ್ಮದು ಮೂಲತಃ ಯಾವ ಊರು? ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ?
ಸರ್, ನಂದು ಮೂಲತಃ ಬೆನಕನಹಳ್ಳಿ ಅಂತ, ಟಿ ನರಸೀಪುರ ತಾಲೂಕಲ್ಲಿದೆ. ಮನೇಲಿ ನಾನು, ನನ್ನ ತಂದೆ, ತಾಯಿ, ನನ್ನ ತಂಗಿ ಇದ್ದೀವಿ ಸರ್.
ಇಲ್ಲಿ ತಾವು ಹಾಸ್ಟೆಲ್ ಇದ್ಕೊಂಡು ಓದ್ತಾ ಇದ್ರಿ. ಎಷ್ಟು ವರ್ಷದಿಂದ ನಮ್ಮ ಶಾಲೆಯಲ್ಲಾಗಿರ್ಬೋದು, ಕಾಲೇಜಿನಲ್ಲಿ ಓದ್ತಾ ಬರ್ತಾ ಇದ್ರ?
ಹಾಂ ಸರ್, ಎರಡು ವರ್ಷದಿಂದ ಸರ್, ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು. ಕಳೆದ ವರ್ಷ ಸೇರಿಕೊಂಡಿದ್ದೆ ಫಸ್ಟ್ ಪಿ ಯುಗೆ.
ಈಗ ತಾವು ನಮ್ಮ ತಾಲೂಕಿನಲ್ಲದೆ ಪಕ್ಕದ ತಾಲೂಕಿನಿಂದ ಬಂದಂಥವ್ರು, ಟಿ ನರಸೀಪುರ ತಾಲೂಕಿಂದ ಇಲ್ಲಿಗೆ ಬಂದು ಪ್ರಥಮ ಪಿ ಯು ಸಿಗೆ ಸೇರಿಕೊಂಡು ಇಲ್ಲಿ ತಾವು ಪದವಿ ಪೂರ್ವ ಶಿಕ್ಷಣವನ್ನು ಪಡೀಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿನ ಕಾಲೇಜು ವಾತಾವರಣ ಆಗಿರ್ಬೋದು, ಇಲ್ಲಿನ ಬೋಧಕವೃಂದ ಆಗಿರ್ಬೋದು, ತಮಗೆಲ್ಲ ಹೊಂದಿಕೆ ಆಯ್ತಾ?
ಸರ್, ಸ್ಟಾರ್ಟಿಂಗ್ ಅಂದರೆ ನಾನು ಇದ್ದಿದ್ದು ಮನೆಯಲ್ಲಿ, ಹಾಸ್ಟೆಲಲ್ಲಿ ಇದ್ದ ಅನುಭವ ಇರಲಿಲ್ಲ. ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಅದೇ ಮನೆ ಮಿಸ್ ಮಾಡ್ಕೊಂಡೇನು ಬೇಜಾರಾಯ್ತಿತ್ತು. ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಆಯಿತು ಒಂದು ತಿಂಗಳು ಎರಡು ತಿಂಗಳು. ಟೆಂತಲ್ಲಿರೋ ಪಾಠಗಳೇ ಬೇರೆ, ಸ್ವಲ್ಪ ಪಿ ಯುಗೆ ಬಂದಾಗ ಒಂದು ತಿಂಗಳು ಎರಡು ತಿಂಗಳು ಸೈನ್ಸಲ್ಲೇ ಇದ್ದಾಗ ಎಲ್ಲ, ಅವಾಗ ಸೈನ್ಸ್ ಒಂದು ಸಬ್ಜೆಕ್ಟ್ ಆಗಿರುತ್ತೆ, ಇಲ್ಲಿ ಮೂರಾಗ್ಬಿಡುತ್ತೆ. ಮೂರಾದಾಗ ಎಲ್ಲನೂ ಸಪ್ರೇಟ್ ಸ್ಟಡಿ ಮಾಡೋದ್ರಿಂದ ಒಂದು ತಿಂಗಳು ಎಲ್ಲರಿಗೂ ಕಷ್ಟ ಆಗುತ್ತೆ, ಅದು ಯಾರೇ ಆದರೂ ಒಂದು ತಿಂಗಳು ಒಂದೂವರೆ ತಿಂಗಳು. ಬಟ್ ಅದಕ್ಕೆ ಎದುರ್ಕೊಳ್ಬಾರ್ದು ಅಂತ ಅದಾದಮೇಲೆ ಗೊತ್ತಾಯ್ತು. ನನಗೂ ಭಯ ಇತ್ತಿತ್ತು, ಯಾಕೆ ಓ ಕಷ್ಟ ಆಗ್ತಿದೆ, ಕಷ್ಟ ಆಗುತ್ತೆ ಹಿಂಗೆ ಆದರೆ ಅಂತ. ಬಟ್ ಒಂದು ತಿಂಗಳಾದಮೇಲೆ ಸರಿ ಆಯಿತು. ಸ್ಟಾರ್ಟಿಂಗ್ ಫಸ್ಟ್ ಬಂದಿದ್ದರಿಂದ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಯಿತು. ನಮ್ಮ ಟೀಚರ್ಸು ಅದು ಗೊತ್ತಿತ್ತು ಎಲ್ಲರಿಗೂ, ಮನೆಯಿಂದ ಬಂದಿರ್ತಾರೆ, ಹಾಸ್ಟೆಲ್ಲಿರೋದು ಕಷ್ಟ ಆಗುತ್ತೆ ಅಂತ. ಅವರು ತುಂಬ ಹೊತ್ತುವರೆಗೆ ನಮ್ಮ ಜೊತೆನೇ ಇರ್ತಿದ್ರು ಹಾಸ್ಟೆಲಲ್ಲೆಲ್ಲ. ಸರಿ ಆಯಿತು ಸರ್ ಬರ್ತಾ ಬರ್ತಾ ಏನು.
ಹಾಗಿದ್ರೆ ತಾವು ಈಗ ಪ್ರತಿನಿತ್ಯ ಮಾಡಿದಂಥ ಪಾಠಗಳನ್ನು, ತರಗತಿಯಲ್ಲಿ ಕೇಳಿದಂಥ ಪಾಠಗಳನ್ನು ಹಾಸ್ಟೆಲ್ಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯೆಲ್ಲ ಅಭ್ಯಾಸ ಕ್ರಮಗಳನ್ನು ಅನುಸರಿಸ್ತಾ ಇದ್ರಿ?
ಸರ್, ನಮಗೆ ಮೊದಲು ಹೆಂಗಿರ್ತಿತ್ತಂದರೆ ಆರು ಗಂಟೆಯಿಂದ ಎಂಟು ಗಂಟೆ ಇವರೇ ಸೆಲ್ಫ್ ಸ್ಟಡಿ ಮಾಡಿಸ್ತಿದ್ರು. ಆ ಟೈಮಲ್ಲಿ ಟೀಚರ್ಸ್ ಅವೈಲಬಲ್ ಇರ್ತಿದ್ರು. ಆವಾಗ ಫಸ್ಟ್ ಪಿ ಯು ಅಲ್ಲಿ ಸ್ವಲ್ಪ ಓದಿದ್ದು ಅರ್ಥ ಆಗ್ತಿರ್ಲಿಲ್ಲ. ಅವಾಗ ಮತ್ತೆ ಅವ್ರನ್ನ ಒಂದ್ಸತಿ ಕೇಳ್ಕೊಳ್ಳೋ ಸಾಲ್ವ್ ಮಾಡಿಕೊಂಡು ಹೋಗ್ತಿದ್ವಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ನಾಳೆ ಹೋಗಿ ಅದೇ ಟೀಚರ್ನ ಕೇಳ್ತಿದ್ವಿ, ಹೇಳ್ಕೊಡ್ತಿದ್ರು. ಮೊದಲು ಹಾಸ್ಟೆಲಲ್ಲಿ ಇರ್ತಿದ್ದು ಟೀಚರ್ಸ್ಗಳೇ. ಮತ್ತು ವಾರದಲ್ಲಿ ಒಂದಿನ ಲೆಕ್ಚರರ್ಸೇ ವಾರ್ಡನ್ ಬರ್ತಿದ್ದಾಗ ಇನ್ನೂ ಕ್ಲಿಯರಾಗಿ ಕೇಳ್ಕೊತಿದ್ವಿ ಸರ್, ಏನು ಡೌಟ್ ಇದ್ರು.
ಈಗ ತಾವು ಪ್ರೌಢಶಾಲೆ ಅಂದರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಎದುರಿಸಿದ ಸಂದರ್ಭದಲ್ಲಿ ಅಲ್ಲಿ ಉತ್ತಮ ಅಂಕಗಳು ಬಂದಿತ್ತಾ? ತಾವು ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಣವನ್ನು ಯಾವ ಮಾಧ್ಯಮದಲ್ಲಿ ತಾವು ಮಾಡಿದ್ರಿ?
ಸರ್, ನಂದು ಅಲ್ಲೂ ಒಳ್ಳೆ ಅಂಕ ಬಂದಿತ್ತು, ಆರುನೂರ ಹದಿನೈದು ಬಂದಿತ್ತು. ಆದರ್ಶ ವಿದ್ಯಾಲಯ ಸೋಸ್ಲೆಲ್ಲಿ ಓದಿದೆ, ಇಂಗ್ಲೀಷ್ ಮೀಡಿಯಂ, ಅಲ್ಲೂ ಒಳ್ಳೆ ಅಂಕ ಬಂದಿತ್ತು ಸರ್.
ಹಾಂ.
ಏನು
ಈಗ ತಾವು ಈ ರೀತಿ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸ್ಕೊಂಡು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದುವ ನಿಟ್ಟಿನಲ್ಲಿ ಆ ತರಗತಿಯಲ್ಲಿ ಉಪನ್ಯಾಸಕರ ಹಾಗೂ ಕಾಲೇಜು ವೃಂದದವರ ಸಹಕಾರ ಎಲ್ಲ ಹೇಗಿತ್ತು?
ಸರ್, ಶಿಕ್ಷಕರದಾಗಲಿ ಅಥವಾ ಕಾಲೇಜಲ್ಲಿ ಯಾವುದೇ ಸ್ಟಾಫ್ದಾಗಲಿ ಸಹಕಾರ ತುಂಬ ಇತ್ತು ಸರ್. ಯಾಕಂದರೆ ನಾವು ಸ್ಟಾರ್ಟಿಂಗ್ ಕಷ್ಟಪಡ್ತಿದ್ದಾಗ, ಟೆಸ್ಟ್ ಎಲ್ಲ ಆದಾಗ ನಮ್ಮ ಮಾರ್ಕ್ಸ್ ಕಡಿಮೆ ಬರ್ತಿದ್ದಾಗ ಅವ್ರೇನು ಮಾಡ್ತಿರ್ಲಿಲ್ಲ, ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡೋರು ಒಂದು ಸತಿ, ಏನಕ್ಕೆ ಕಡಿಮೆ ಆಯಿತು, ಎಲ್ಲಿ ಕಡಿಮೆ ಆಯಿತು, ಏನು ಕಷ್ಟ ಆಗ್ತಿದೆ, ನಮ್ಮಿಂದ ಕಷ್ಟ ಆಯ್ತಿದೆಯಾ ಅಥವಾ ನಾವು ಓದ್ತಿಲ್ವಾ, ಇಲ್ಲ ಹಾಸ್ಟೆಲಲ್ಲಿ ನಾವೆಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ದೀವಿ, ಎಲ್ಲನೂ ಹುಡುಕಿ ಹುಡುಕಿ ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ, ಇಲ್ಲಿ ತಪ್ಪು ಮಾಡ್ತಿದ್ದೀರಾ, ಇದು ಓದಿ, ಇದು ಬಿಡಿ, ನೋಟ್ಸ್ ಓದ್ಬಿಡಿ, ಟೆಕ್ಸ್ಟ್ ಬುಕ್ ಓದಿ ಅಂತ ಎಲ್ಲ ಗೈಡ್ ಮಾಡ್ತಿದ್ರು ಸರ್. ಮತ್ತು ಸುಮಾರು ಆ ಅಂಕ ಬರೋದಕ್ಕೆ ಮೂರು ಪ್ರಿಪ್ರೇಟ್ರಿ ಮಾಡಿದರು, ಪ್ರಿಪ್ರೇಟ್ರಿಗಳು ಜಾಸ್ತಿ ಮಾಡಿದ್ರು. ಮತ್ತು ಎನಿ ಟೈಮ್ ಎಲ್ಲಿ ತಪ್ಪಾಗ್ತಿದೆ ಅನ್ನೋದನ್ನ ಹುಡುಕೊಡೋದಕ್ಕೆ ಪ್ರಿಪ್ರೇಟ್ರಿಗಳು ಹೆಲ್ಪ್ ಆಯಿತು ಸರ್. ಮತ್ತು ಸಿ ಇ ಟಿಗಾದರೆ ಮಾಕ್ ಟೆಸ್ಟ್ ಕೊಡ್ತಿದ್ರು, ಆ ಮಾಕ್ ಟೆಸ್ಟ್ದು ಸೊಲ್ಯೂಷನ್ಸ್ ಡಿಸ್ಕಸ್ ಮಾಡೋರು, ಎಲ್ಲಿ ತಪ್ಪಾಯಿತು, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೆಂಗೆ, ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು ಸರ್.
ಈಗ ತಾವು ಟಿ ನರಸೀಪುರದಿಂದ ಬಂದು ಇಲ್ಲಿ ತಾವು ಹಾಸ್ಟೆಲ್ ಇದ್ಕೊಂಡು ಓದ್ತಾ ಇದ್ರಿ.
ಹಾಂ
ಇಲ್ಲಿ ಹಾಸ್ಟೆಲ್ ಇದ್ಕೊಂಡು ಓದ್ತಾರದಿಂದ ಆ ತಮ್ಮ ತಂದೆ ತಾಯಿಗಳಾಗಿರ್ಬೋದು, ಆ, ತಮ್ಮ ಜೊತೆ ಸಂಪರ್ಕದಲ್ಲಿದ್ದು ತಮ್ಮ ಓದಿಗೆ ಏನಾದರೂ ಹೆಚ್ಚಿನದಾಗಿ ಪ್ರೋತ್ಸಾಹ ಕೊಡ್ತಾ ಇದ್ರ?
ಹಾಂ ಸರ್, ನಮಗೆ ವಾರದಲ್ಲಿ ಒಂದು ಸತಿ ಫೋನ್ ಮಾಡೋದಿತ್ತು. ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ ಅದೇ ಕಾರಣಕ್ಕಾಗಿ. ಅಲ್ಲಿ ನರಸೀಪುರದಲ್ಲಿ ಕಾಲೇಜ್ಗಳು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಮೈಸೂರಿಗೆ ಹೋಗ್ಬೇಕಂದ್ರೆ ಫೀಸ್ ಅಷ್ಟೊಂದು ಕಟ್ಟೋ ಪರಿಸ್ಥಿತಿಲಿ ಇರಲಿಲ್ಲ. ಆದ್ದರಿಂದ ಇಲ್ಲಿ ಫ್ರೀ ಸೀಟು ಸಿಕ್ತು ಸ್ಕಾಲರ್ ಪ್ರೋಗ್ರಾಮಿಂದ. ಅವ್ರಿಗೂ ಚೆನ್ನಾಗಿ ಓದಲಿ ಮಕ್ಕಳು ಅನ್ನೋದು ಯಾವುದೇ ತಂದೆ ತಾಯಿಗಾದರೂ ಆಸೆ ಇರೋದ್ರಿಂದ ಕಳಿಸಿದ್ರು. ವಾರದಲ್ಲಿ ಒಂದಿನ ಫೋನ್ ಮಾಡೋಕೆ ಚೆನ್ನಾಗಿ ಓದ್ಕೊ ಮಾಡು, ಏನು ತಲೆ ಕೆಡಿಸ್ಕೋಬೇಡ, ಮನೆ ಕಡೆ ಅಂತ ಧೈರ್ಯ ತುಂಬ್ತಿದ್ರು ಸರ್. ಸ್ಟಾರ್ಟಿಂಗ್ ಆಗಲ್ಲ ಬಂದ್ಬಿಡ್ತೀನಿ ಅಂತೆಲ್ಲ ಹೇಳಿದಾಗ ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್ ಅವರು.
ಅಂದರೆ ತಮಗೆ ಈ ಕಾಲೇಜಿನಲ್ಲಿ ವಿವೇಕ ಸ್ಕಾಲರ್ ಪ್ರೋಗ್ರಾಮ್ನಲ್ಲಿ ತಮಗೆ ಉಚಿತವಾಗಿ ಸೀಟ್ ಸಿಕ್ಕಿದ್ದು?
ಹಾಂ ಸರ್.
ಹ್ಮ್ ಹ್ಮ್. ಆ ಪರೀಕ್ಷೆನ ಯಾವ ರೀತಿ ಎದುರಿಸಿದ್ರಿ? ಆ ಪರೀಕ್ಷೆ ಬಗ್ಗೆ ತಮಗೆ ಯಾರು ಮಾಹಿತಿ ಕೊಟ್ಟರು?
ಸರ್, ನಮ್ಮೂರಲ್ಲೊಬ್ಬರು ಇದೇ ಸಂಸ್ಥೆ ವರ್ಕರ್ ಇದ್ದರು. ಅವರು ಹೇಳಿದರು, ಲಾಸ್ಟಲ್ಲಿ ಹೇಳಿದ್ರು, ಲಾಸ್ಟ್ ಡೇ ಇತ್ತು ಅವತ್ತು ಆ್ಯಕ್ಚುಲಿ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ. ಈ ಥರ ಎಕ್ಸಾಮ್ ಇದೆ, Saragur ಲ್ಲಿ ಕಾಲೇಜ್ ಇದೆ, ಹಾಕಿ ಆಮೇಲೆ ನೋಡೋಣ ಸಿಗುತ್ತಾ ಇಲ್ವಾ, ಕಷ್ಟ ಇದೆ ಸಿಗೋದು, ಹಾಕಿ ಬರೀರಿ, ಸಿಕ್ಕಿದ್ರೆ ಹೋಗಿ ಅಂತ ಹೇಳಿದರು. ಮೊದಲು ನಾನು ಬರ್ದಾಗ ಹೆಂಗಿತ್ತಂದರೆ ಫಸ್ಟ್ ಆನ್ಲೈನ್ ಎಕ್ಸಾಮ್ ಇರುತ್ತೆ, ಆನ್ಲೈನಲ್ಲಿ ಸ್ವಲ್ಪ ಜನನ ಸೆಲೆಕ್ಟ್ ಮಾಡ್ತಾರೆ. ಇವಾಗ ಹೆಚ್ಚು ಕಡಿಮೆ ಹದಿನಾರು ಸಾವಿರ ಅಪ್ಲಿಕೇಶನ್ ಬರ್ತಿದೆ ಅಂತೆ. ನಾವು ಬರೆದಾಗ ಒಂದು ಆರು ಸಾವಿರ ಹತ್ತತ್ರ ಇತ್ತು ಸರ್. ಇವಾಗ ಜಾಸ್ತಿ ಆಗಿದೆ. ಓವರಾಲ್ ಕರ್ನಾಟಕದಿಂದ ಬರೀತಾರೆ. ಅಂದರೆ ಯಾರ್ಯಾರು ಗೌರ್ನಮೆಂಟ್ ಕಾಲೇಜು ಸ್ಕೂಲ್ಗಳಲ್ಲಿ ಓದ್ತಿದ್ದಾರೆ ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ ವಿ ಎಸ್ ಪಿ ಪ್ರೋಗ್ರಾಮಿಂದ. ಮತ್ತು ಬಡ ಕುಟುಂಬದಿಂದ ಬಂದಿರಬೇಕು, ಓದೋ ಆಸಕ್ತಿ ಇರಬೇಕು, ಮನೇಲಿ ಫೀಸ್ ಕಟ್ಟೋಕ್ಕಾಗದೇ ಇರೋಂಥ ಮಕ್ಳುಗಳನ್ನ ಹುಡುಕಿ ತಗೋತಾರೆ. ಅದೇ ಥರ ಎರಡು ಎಕ್ಸಾಮ್ ಮಾಡ್ತಾರೆ. ಫಸ್ಟ್ ಆನ್ಲೈನ್ ಎಕ್ಸಾಮು, ಅಲ್ಲಿಂದ ಸ್ವಲ್ಪ ಜನ ಯಾರು ಒಳ್ಳೆ ಮಾರ್ಕ್ಸ್ ತಗೋತಾರೆ ಅವ್ರನ್ನ ತಗೊಂಡು ಆಫ್ಲೈನ್ ಎಕ್ಸಾಮ್ ಮಾಡ್ತಾರೆ. ಯಾವ್ದಾದ್ರು ಪರೀಕ್ಷಾ ಕೇಂದ್ರಗಳನ್ನ ಗುರ್ತು ಮಾಡಿ ನಿಯರ್ ಹತ್ತಿರದಲ್ಲಿರೋದನ್ನೇ ಗುರ್ತು ಮಾಡಿರ್ತಾರೆ, ಅಲ್ಲಿ ಎಕ್ಸಾಮ್ ಮಾಡ್ತಾರೆ. ಅದು ಎಕ್ಸಾಮಲ್ಲಿ ಆದವ್ರದ್ದು ಒಂದು ಐನೂರು ಜನದ ಲೀಸ್ಟ್ ಬಿಡ್ತಾರೆ, ಐನೂರಿಂದ ಇನ್ನೂರು ಜನದ್ದು. ಅದಾದಮೇಲೆ ಇನ್ನು ಮನೆ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕಲ್ಲ, ಅದಕ್ಕೆ S V M ಸಂಸ್ಥೆಯಿಂದನೇ ಯಾರಾದರೂ ಬಂದು ಎಲ್ಲನೂ ನೋಡ್ಕೊಂಡು ಹೋಗ್ತಾರೆ. ಮನೆ ಬ್ಯಾಕ್ಗ್ರೌಂಡ್ ಹೆಂಗಿದೆ, ಇವರು ಫೀಸ್ ಕಟ್ಟೋಕ್ಕಾಗತ್ತಾ ಆಗಲ್ವಾ ಅದನ್ನೆಲ್ಲ ನೋಡಿ ಸೀಟ್ ಕೊಡ್ತಾರೆ ಸರ್.
ಈಗ ತಾವು ಪ್ರಥಮ ಪಿ ಯು ಸಿಗೆ ನಮ್ಮ ಕಾಲೇಜಿಗೆ ಸೇರ್ಕೊಂಡ ನಂತರ ಆರಂಭದ ದಿನಗಳಲ್ಲಿ ಸ್ವಲ್ಪ ಕಷ್ಟ ಅನಿಸಿದ್ರು. ಆ ಪ್ರಥಮ ಪಿ ಯು ಸಿಯನ್ನು ತೇರ್ಗಡೆ ಒಂದು, ತದನಂತರ ದ್ವಿತೀಯ ಪಿ ಯು ಸಿನಲ್ಲಿ ಉಪನ್ಯಾಸಕರ ಸಹಕಾರದೊಂದಿಗೆ ತಾವು ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಎದುರಿಸೋ ನಿಟ್ಟಿನಲ್ಲಿ ಸಿದ್ಧರಾದಂಥ ಸಂದರ್ಭದಲ್ಲಿ ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಂತೆ ಯಾವ ರೀತಿಯೆಲ್ಲ ತಮ್ಮ ಅಭ್ಯಾಸ ಕ್ರಮಗಳನ್ನು, ಓದಿನ ರೀತಿಯನ್ನು ತಾವು ಬದಲಾಯಿಸ್ಕೋತೀರಾ?
ಸರ್, ಅಂದರೆ ನಮ್ಮ ಕಾಲೇಜಲ್ಲಿ ಫಸ್ಟಿಂದನೂ ಬೋರ್ಡ್ ಎಕ್ಸಾಮ್ಗೆ ಯಾರೂ ಓದಲ್ಲ, ಕಡಿಮೆ ಜನ ಇರ್ತಾರೆ. ಅಂದರೆ ಜೆ ಇ ಫಸ್ಟ್ ಅಟೆಂಪ್ಟು ಜನವರಿ ಎಂಡಿಂಗಲ್ಲಿರುತ್ತೆ. ನಮ್ಮ ಎಕ್ಸಾಮ್ ಇರೋದು ಮಾರ್ಚ್ ಫಸ್ಟ್ ವೀಕಲ್ಲಿರುತ್ತೆ. ಫೆಬ್ರವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಲ್ಯಾಬ್ ಎಕ್ಸಾಮ್ ಇರುತ್ತೆ. ನಮ್ದೇನು ಫಸ್ಟು ಪ್ರಯಾರಿಟಿ ಇರೋದಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಜಾಸ್ತಿ ಬೆಲೆ ಕೊಡ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ಅದರಿಂದ ಫಸ್ಟು ಆ ಜನವರಿಲಿ ಇದ್ದಿದ್ದರಿಂದ ಜೆ ಇ ಅದಕ್ಕೆ ಪ್ರಿಪೇರ್ ಆಗ್ತಿದ್ವಿ. ಏನು ದಸರಾ ರಜೆ ಆದಮೇಲೆ ಬಂದಾಗಲಿಂದ ಮೂರು ತಿಂಗಳು ಅದಕ್ಕೆ ಕಂಪ್ಲೀಟ್ ಏನು ಬೋರ್ಡ್ ಸಿಲೆಬಸ್ ಓದಿರಲಿಲ್ಲ. ಏನು ಬೇಗ ಹೆಂಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು ಆ ಕಡೆ ವರ್ಕ್ ಮಾಡಿ ಮಾಡಿ ಆ ಥರ ಪ್ರಿಪೇರ್ ಆಗಿದ್ವಿ ಅದರ ಕಡೆಗೆ. ಆ ಎಕ್ಸಾಮ್ ಆದಮೇಲೆ ನೇರ ಒಂದೇ ವಾರಕ್ಕೆ ಲ್ಯಾಬ್ ಎಕ್ಸಾಮ್ ಇತ್ತು. ಲ್ಯಾಬ್ ಎಕ್ಸಾಮ್ ಇದ್ದಿದ್ದರಿಂದ ಓದಲೇಬೇಕಿತ್ತು, ಮೂವತ್ತು ಮಾರ್ಕ್ಸ್ಗಿರುತ್ತೆ ಅದು. ಅದರಿಂದ ಆ ಒಂದು ವಾರ ಲ್ಯಾಬ್ ಎಕ್ಸಾಮ್ಗೆ ಓದಿದ್ವಿ. ಲ್ಯಾಬ್ ಎಕ್ಸಾಮ್ ಆದಮೇಲೆ ಇನ್ನು ಹದಿನೈದು ಹದಿನಾರು ದಿನ ಉಳ್ಕೋತು ಸರ್. ಹದಿನಾರು ದಿನ ಉಳ್ಕೊಂಡಾಗ ಮತ್ತೆ ಏನು ಮಾಡಿದೆ, ನನಗೆ ಯಾವ್ಯಾವ ಪಾಠ ಕರೆಕ್ಟಾಗಿ ಗೊತ್ತಿಲ್ಲ ಅದನ್ನು ಓದಿದೆ ಫುಲ್ಲು. ಟೆಕ್ಸ್ಟ್ ಬುಕ್ಕನ್ನು ಇಟ್ಕೊತಿದ್ದೆ, ಓದ್ತಿದ್ದೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಸಾಲ್ವ್ ಮಾಡ್ತಿದ್ದೆ.
ಈಗ ಏನಾಗಿದೆ ಅಂದರೆ ಮೋಸ್ಟ್ ಎಮ್ ಸಿ ಕ್ಯೂಗಳು ಬಿಟ್ಟರೆ ಇನ್ನು ಮಿಕ್ಕಿದ ಕ್ವಶನ್ಸ್ಗಳೆಲ್ಲ ಪ್ರೀವಿಯಸ್ ಇಯರಿಂದನೇ ಬರುತ್ತೆ. ಒಂದು ಹತ್ತು ಪೇಪರ್ ಸಾಲ್ವ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಐಡಿಯಾ ಸಿಗುತ್ತೆ ಇವೇ ಕ್ವಶನ್ ಬರ್ತವೆ ಅಂತ. ಎಮ್ ಸಿ ಕ್ಯೂ ಒಂದು ಟೆಕ್ಸ್ಟ್ ಬುಕ್ ಓದಬೇಕು, ಅದು ಬಿಟ್ಟರೆ ಇನ್ನೆಲ್ಲ ಅದರಲ್ಲೇ ಬರುತ್ತೆ. ಆ ಟೈಮಲ್ಲಿ ಹದಿನೆಂಟು ದಿನ ಏನಿತ್ತು ಟೆಕ್ಸ್ಟ್ ಬುಕ್ ಓದ್ತಿದ್ದೆ. ಬಯಾಲಜಿ ಮಾತ್ರ ಫುಲ್ ಓದಿದೆ, ಮರ್ತೋಗಿತ್ತದು. ಅದಕ್ಕೆ ಮತ್ತೆ ಓದಿ ಟೆಕ್ಸ್ಟ್ ಬುಕ್ ಓದೋದ್ರಿಂದ ಒಳ್ಳೆ ಮಾರ್ಕ್ಸ್ ಬರುತ್ತೆ ಸರ್.
ಈಗ ಪರೀಕ್ಷೆ ಸಮಯದಲ್ಲಿ ಓದಿಗೆ ಹೆಚ್ಚು ಮಹತ್ವವನ್ನು ಕೊಡ್ತೀವಿ, ಅದ್ರ ಜೊತೆಗೆ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯದ ಕಡೆನೂ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಯಾಕಂದ್ರೆ ಪರೀಕ್ಷೆ ಸಮಯದಲ್ಲಿ ಆರೋಗ್ಯವನ್ನ ಕೆಡಿಸ್ಕೊಬಿಟ್ರೆ ಅದು ಪರೀಕ್ಷೆ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ತಾವು ಪರೀಕ್ಷೆ ಸಮಯದಲ್ಲಿ ಆರೋಗ್ಯದ ಕಡೆ ಯಾವ ರೀತಿ ಎಲ್ಲ ಗಮನ ಕೊಡ್ತಾ ಇದ್ರಿ?
ಸರ್, ನಮಗೆ ಇಲ್ಲಿ ನಮ್ಮ ಕಾಲೇಜಲ್ಲಿ ಶೆಡ್ಯೂಲ್ ಇದೆ, ಅವ್ರೇನು ಟೈಮ್ ಟೇಬಲ್ ಹಾಕಿರ್ತಾರೆ ಅದು ಫಾಲೋ ಮಾಡ್ತೀವಿ. ಫಸ್ಟ್ ಐದು ಗಂಟೆಗೆ ಎದ್ದೇಳ್ತೀವಿ. ಎದ್ದರೆ ಐದೂವರೆವರೆಗೆ ಫ್ರೆಶ್ ಅಪ್ ಆಗಿ ಐದೂವರೆಯಿಂದ ಆರು ಕಾಲ್ವರೆಗೆ ಅಥವಾ ಆರು ಗಂಟೆವರೆಗೆ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಯೋಗ ಇರುತ್ತೆ. ಕಂಪಲ್ಸರಿ ಎಲ್ಲ ಯೋಗ ಮಾಡಬೇಕು. ಅದಾದಮೇಲೆ ಕಾಲೇಜ್ ನಮಗೆ ಅವಾಗ ಎಂಟೂವರೆಗೆ ಸ್ಟಾರ್ಟ್ ಆಗ್ತಿತ್ತು ಕಾಲೇಜು. ಅಲ್ಲಿವರೆಗೂ ಓದ್ಕೋಬೋದಿತ್ತು ನಾವು. ಸ್ನಾನ ಮಾಡ್ಕೊಂಡು ಮತ್ತೆ ಹೋಗಿ ಓದ್ಕೋತಿದ್ವಿ. ಸಂಜೆ ನಾಲ್ಕೂವರೆಯಿಂದ ಐದೂವರೆ ಸ್ಪೋರ್ಟ್ಸ್ ಟೈಮ್ ಇರುತ್ತೆ. ಆ ಟೈಮಲ್ಲಿ ಎಲ್ಲ ಕಂಪಲ್ಸರಿ ಆಟ ಆಡಲೇಬೇಕಿತ್ತು. ಅದರಿಂದ ಅಲ್ಲೇ ಬ್ಯಾಲೆನ್ಸ್ ಆಗ್ತಿತ್ತು ಸರ್ ಎಲ್ಲ.
ಅಂದರೆ ಮಾನಸಿಕವಾಗಿ ಆರೋಗ್ಯವನ್ನು ಕಾಪಾಡಲಿಕ್ಕೆ ಬೆಳಿಗ್ಗೆ ಯೋಗವನ್ನು ಮಾಡೋದಾಗಿರ್ಬೋದು, ಸಂಜೆ ಹೊತ್ತಿನಲ್ಲಿ ಆಟವನ್ನು ಆಡೋದಾಗಿರ್ಬೋದು, ಇದು ಪ್ರತಿಯೊಂದು ತಮ್ಮ ದೇಹಕ್ಕೆ ಬೇಕಾದಂಥ ಆರೋಗ್ಯಕರವಾದ ವಾತಾವರಣ ಸೃಷ್ಟಿ ಮಾಡ್ತಿದ್ರಿಂದ ಈ ಸಮಯದಲ್ಲಿ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ತಮಗೆ ಎದುರಾಗಲಿಲ್ಲ.
ಯೋಗ. ಹ್ಞೂ ಹ್ಞೂ
ಹ್ಮ್ ಹ್ಮ್ ಈಗ ಪರೀಕ್ಷೆಯನ್ನು ಎದುರಿಸ್ತೀರಾ, ಪರೀಕ್ಷೆಯನ್ನು ಎದುರಿಸುವಂಥ ಸಂದರ್ಭದಲ್ಲಿ ಪರೀಕ್ಷೆ ದಿನ ಪರೀಕ್ಷೆ ಕೇಂದ್ರಕ್ಕೆ ಹೋಗ್ಬೇಕಾದಾಗ ಅಲ್ಲಿ ಪರೀಕ್ಷೆ ಕೇಂದ್ರದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು?
ಎದುರಾಗಲಿಲ್ಲ ಸರ್.
ಕೆಲವೊಂದು ವಿದ್ಯಾರ್ಥಿಗಳು ಪರೀಕ್ಷೆ ದಿನ ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ಸಾಕಷ್ಟು ಗೊಂದಲಕ್ಕೆ ಒಳಗಾಗ್ತಾರೆ, ಓದಿದ್ದು ಮರ್ತೋಗ್ಬೋದು ಅನ್ನೋ ಭಯದಲ್ಲಿರ್ತಾರೆ. ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು ಪರೀಕ್ಷೆ ಕೇಂದ್ರದಲ್ಲಿ?
ಸರ್, ನಾವು ಹೋಗ್ತಿದ್ದು ಮಾಮೂಲಿ ಸಂಸ್ಥೆಯವರೇ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ರು. ನಮ್ಮ ಜೊತೆ ಒಬ್ಬರು ಟೀಚರ್ಸು ಬರ್ತಿದ್ರು. ಯಾವಾಗ ಈ ಭಯ ಆಗುತ್ತೆ ಅಂದರೆ ಓದಿರೋದು ಮರ್ತೋಗುತ್ತೆ ಅಂದರೆ ಪರೀಕ್ಷಾ ಕೇಂದ್ರಕ್ಕೆ ರೀಚ್ ಆದಮೇಲೆ ಯಾವುದೇ ಕಾರಣಕ್ಕೂ ಓದೋಕೆ ಹೋಗ್ಬಾರ್ದು ಅಲ್ಲೇನೂ. ಅದು ಸ್ವಲ್ಪ ಗೊಂದಲಕ್ಕೀಡು ಮಾಡುತ್ತೆ.
ಹೌದು.
ಯಾವುದಾದ್ರೂ ಹೊಸದನ್ನು ಓದಿದ್ರು ನಾವೇನು ಓದಿಲ್ವೇನೋ ಅಂತ ಭಯ ಸೃಷ್ಟಿ ಮಾಡುತ್ತೆ. ನಾವೇನು ಓದಿರ್ತೀವಿ ಅದು ಬರುತ್ತೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋಗಿ ಅಲ್ಲಿ ಇನ್ನೇನು ಮಾಡಬಾರ್ದು, ಸುಮ್ಮನೆ ಎಲ್ಲಿದೆ ನಮ್ಮ ಸೀಟ್, ಯಾವ ಕ್ಲಾಸಲ್ಲಿದೆ ಅಂತ ನೋಡ್ಕೊಳ್ತಿದ್ವಿ. ಅಲ್ಲೇ ಟೀಚರ್ಸ್ ಜೊತೆ ಮಾತಾಡ್ತಾ ಹರಟೆ ಹೊಡಿತಾ ಎಕ್ಸಾಮ್ ಬೆಲ್ ರಿಂಗ್ ಆದಮೇಲೆ ಒಳಗಡೆ ಹೋಗ್ತಿದ್ವಿ ಸರ್.
ಈಗ ಪರೀಕ್ಷೆಗಳೆಲ್ಲ ಮುಗಿದಂಥ ಸಂದರ್ಭದಲ್ಲಿ ಆ ಪರೀಕ್ಷೆಯ ಫಲಿತಾಂಶ ದಿನ ಪ್ರಕಟ ಆಗುತ್ತೆ.
ಹ್ಞೂ
ಆ ಫಲಿತಾಂಶ ಪ್ರಕಟವಾಗೋಕ್ಕೂ ಮುಂಚೆ ತಮಗೆ ಎಷ್ಟು ಅಂಕಗಳು ಬರುವಂತ ನಿರೀಕ್ಷೆಯಲ್ಲಿತ್ತು? ಉತ್ತಮ ಅಂಕಗಳನ್ನು ಗಳಿಸ್ಕೋತೀವಿ ಅನ್ನೋ ಒಂದು ಭರವಸೆ ತಮ್ಮಲ್ಲಿತ್ತ?
ಸರ್, ನಾನು ಅಂದ್ಕೊಂಡಿದ್ದು ಒಂದೊಂದು ಸಬ್ಜೆಕ್ಟಲ್ಲಿ ಒಂದೊಂದು ಮಾರ್ಕ್ಸ್ ಹೋಗ್ಬೋದು, ಫಿಸಿಕ್ಸ್ ಔಟ್ ಆಫ್ ಔಟ್ ಬರುತ್ತೆ, ಹತ್ತತ್ರ ಒಂದು ಫೈವ್ ನೈಂಟಿ ಬರ್ಬೋದು ಅಂತ ಅಂದ್ಕೊಂಡಿದ್ದೆ.
ಹ್ಮ್ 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 ಹ್ಮ್
ಬಟ್ ಎಲ್ಲದರಲ್ಲೂ ಒಂದು ನಾನು ಅಂದ್ಕೊಂಡಿದ್ದಕ್ಕಿಂತ ಒಂದೊಂದು ಮಾರ್ಕ್ಸ್ ಕಡಿಮೆ ಇತ್ತು. ಆ್ಯಕ್ಚುಲಿ ಅವಾಗ ಕ್ಲಾಸ್ ಇತ್ತು ನಮಗೆ, ಸಿ ಇ ಟಿ ಕ್ಲಾಸು. ಆದ್ದರಿಂದ ಸಿ ಇ ಟಿ ಕ್ಲಾಸ್ ಆದಮೇಲೆ ಅವರೇ ನೋಟಿಸ್ ಬೋರ್ಡಲ್ಲಿ ರಿಸಲ್ಟ್ ಹಾಕಿದ್ರು. ಅವಾಗ ಹೋಗಿ ರಿಸಲ್ಟ್ ನೋಡಿದ್ವಿ, ಓ ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಇದ್ದೆ ಸರ್.
ಪ್ರಥಮ ಸ್ಥಾನ ತಾವೇ ಗಳಿಸ್ಕೊಂಡಿದ್ದೀರಾ ಅಂತ ಗೊತ್ತಾದ ಮೇಲೆ ತಮ್ಗೆ ಎಷ್ಟು ಖುಷಿ ಆಯಿತು? ಕಾಲೇಜಿನವರೆಲ್ಲ ಮತ್ತೆ ಸ್ನೇಹಿತರೆಲ್ಲ ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಎಲ್ಲರಿಗೂ ಖುಷಿ ಆಯಿತು ಸರ್.
ಹ್ಮ್
ಯಾಕಂದರೆ ನಮ್ಮದು ಹೋದ ಸತಿಗಿಂತ ಇಂಪ್ರೂವ್ ಆಗಿದೆ ಈ ಸತಿ. ಹೋದ ಸತಿ ಫೈವ್ ಸೆವೆಂಟಿ ಫೈವ್ ಇತ್ತು ಹೈಯೆಸ್ಟು, ಈ ಸತಿ ಫೈವ್ ಏಯ್ಟಿ ಟು ಆಯಿತು. ಅದೆಲ್ಲರಿಗೂ ಖುಷಿ ಇತ್ತು. ಮತ್ತು ವಿದ್ಯಾರ್ಥಿಗಳು ಫೈವ್ ಸೆವೆಂಟಿ ಪ್ಲಸ್ ಕ್ರಾಸ್ ಮಾಡಿದವ್ರ ಸಂಖ್ಯೆನೂ ಹೆಚ್ಚಿತ್ತು.
ಹ್ಮ್ ಹ್ಮ್
ಆದ್ದರಿಂದ ಎಲ್ಲರಿಗೂ ಖುಷಿ ಆಯಿತು, ಎಲ್ಲರಿಗೂ ಅಭಿನಂದನೆ ಅಭಿನಂದನೆನ ವ್ಯಕ್ತಪಡಿಸಿದ್ರು. ಮತ್ತು ಹಂಡ್ರೆಡ್ ಹಂಡ್ರೆಡ್ ಬಂದಿರೋ ಸ್ಟೂಡೆಂಟ್ಸ್ ಇದ್ದರು, ಎಲ್ಲರಿಗೂ ಖುಷಿ ಆಯಿತು ಸರ್. ಟೀಚರ್ಸ್ಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು. ಮತ್ತು ಎಲ್ಲ ಒಳ್ಳೆ ಅಂಕಗಳನ್ನ ಗಳಿಸ್ಕೊಂಡಿದ್ರು. ಡಿಸ್ಟಿಂಕ್ಷನ್ ತುಂಬ ಇತ್ತು, ಹತ್ತತ್ರ ಸೆವೆಂಟಿ ಪರ್ಸೆಂಟ್ ಡಿಸ್ಟಿಂಕ್ಷನ್ ಇತ್ತು, ಇನ್ನು ಮಿಕ್ಕಿದ್ದು ಫಸ್ಟ್ ಲ್ಯಾಕ್ಸ್ ಇತ್ತು ಸರ್.
ಹ್ಮ್ ಹ್ಮ್ ಈಗ ತಾವು ಮೂಲತಃ ಟಿ ನರಸೀಪುರ ತಾಲೂಕವರು, ತಾವು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ತಾವು ಹಾಸ್ಟೆಲಲ್ಲಿ ಇದ್ಕೊಂಡು ತಮ್ಮ ಒಂದು ಶ್ರದ್ಧೆಯಿಂದ ಆಸಕ್ತಿಯಿಂದ ಒಂದು ಉತ್ತಮವಾದ ಅಂಕಗಳನ್ನು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಪಡ್ಕೊಂಡ ನಂತರ ತಮ್ಮ ಕುಟುಂಬದವ್ರಿಗಾಗಿರ್ಬೋದು, ತಮ್ಮ ತಂದೆ ತಾಯಿಗಳಿಗಾಗಿರ್ಬೋದು, ಅವರಿಗೆಲ್ಲ ಎಷ್ಟು ಖುಷಿ ಆಯಿತು?
ತುಂಬ ಖುಷಿಯಾಗಿರುತ್ತೆ. ನಾನು ಮನೇಲಿದ್ದಿದ್ರಂತೂ ಓದೋದು ಕಷ್ಟ ಆಯ್ತಿತ್ತು. ಯಾಕಂದರೆ ಇವಾಗ ಎಲ್ಲ ಮಕ್ಳಿಗೂ ಫೋನ್ ಹುಚ್ಚಿದೆ, ಫೋನ್ ಕೈಗೆ ಸಿಕ್ಕಿದ್ರೆ ಪ್ರಪಂಚನೇ ಮರ್ತು ಬಿಡ್ತಾರೆ, ಏನೂ ಓದಲ್ಲ. ನಮ್ಮ ಹಾಸ್ಟ್ಲಲ್ಲಿ ಏನಿದೆ ವ್ಯವಸ್ಥೆ ಅಂದರೆ ಫೋನ್ ಯಾರೂ ಅಲೋ ಮಾಡಲ್ಲ, ಫೋನ್ ಯೂಸ್ ಮಾಡೋಂಗಿಲ್ಲ. ಮತ್ತು ಆರು ತಿಂಗಳಿಗೊಂದ್ಸತಿ ಮನೆಗೆ ಹೋಗೋದ್ರಿಂದ ಅದು ಮರ್ತೋಗ್ಬಿಡ್ತಿದ್ವಿ. ಇಲ್ಲಿ ಬಂದಮೇಲೆ ಕರೆಕ್ಟಾಗಿ ಓದಬೇಕು, ವಾತಾವರಣ ಓದೋದಿತ್ತು. ಪೇರೆಂಟ್ಸ್ಗೂ ಖುಷಿ ಆಗ್ತಿತ್ತು, ಅಯ್ಯೋ ಫೋನಿಂದ ದೂರ ಇದ್ದಾರೆ ಅಂದರೆ ಓದ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಮತ್ತು ಪೇರೆಂಟ್ಸ್ ಮೀಟಿಂಗಿಗೆ ಬಂದಾಗ ಟೀಚರ್ಸು ಸಲಹೆ ಕೊಡೋರು, ಹಿಂಗೆ ಓದ್ತಿದ್ದಾರೆ, ಇಷ್ಟು ಬರ್ಬೋದು, ನಾವು ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ, ನೀವೇನಾದ್ರು ನಿರೀಕ್ಷೆ ಮಾಡ್ತೀರಾ ಅಂದಾಗ ನಮಗೆ ಗೊತ್ತಿಲ್ಲ ಸರ್, ನೀವೇನು ನಿರೀಕ್ಷೆ ಮಾಡಿದ್ದೀರಾ ಅದೇ ಬರ್ಬೋದು ಅಂತಿದ್ರು. ಬಂದಾಗ ಖುಷಿಯಾಗಿದೆ ಸರ್ ಎಲ್ಲರಿಗೂ.
ಈಗ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳಿದ್ರಿ, ದ್ವಿತೀಯ ಪಿ ಯು ಸಿ ಅಂತಿಮ ಪರೀಕ್ಷೆಯನ್ನು ಎದುರಿಸೋಕ್ಕೂ ಮುಂಚೆ ತಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚಿನದಾಗಿ ತಯಾರಿಯನ್ನು ಮಾಡ್ತಾ ಇದ್ದು, ಅದಕ್ಕೆ ಹೆಚ್ಚಿನದಾಗಿ ಓದ್ಕೊಳ್ತಾ ಇದ್ದು ಅಂತೆ. ಜೊತೆಗೆ ಜನವರಿಯಲ್ಲೂ ಸಹ ತಾವು ಜೆ ಇ ಎಕ್ಸಾಮ್ನ ತಗೊಂಡು ಅದರಲ್ಲೂ ತಾವು ಶೇಕಡ ತೊಂಬತ್ತು ಪಾಯಿಂಟ್ ಮೂರು ಎಂಟು ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಿದ್ರಿ. ಈ ಪರೀಕ್ಷೆಯನ್ನ ಎದುರಿಸಿದ ಅನುಭವ ಕುರಿತು ಮತ್ತೆ ಈ ಪರೀಕ್ಷೆಯನ್ನ ತೆಗೆದು ಉತ್ತೀರ್ಣರಾಗಿದ್ರಿಂದ ಮುಂದೆ ಏನೆಲ್ಲ ಅನುಕೂಲಗಳನ್ನು ಇದು ಪಡ್ಕೊಳ್ಬೋದು?
ಸರ್, ಇದು ಜೆ ಡಬಲ್ ಇ ಅಂದರೆ ಎರಡು ಸಲ ಆಗುತ್ತೆ. ಒಂದು ಮೇನ್ಸು ಮತ್ತು ಅಡ್ವಾನ್ಸ್ ಅಂತ ಆಗುತ್ತೆ. ಯಾರು ಮೇನ್ಸಲ್ಲಿ ಕ್ವಾಲಿಫೈ ಆಗ್ತಾರೆ ಅವರು ಅಡ್ವಾನ್ಸ್ ಬರಿಬೋದು. ಒಂದು ಜನವರಿಲಾಗುತ್ತೆ, ಇನ್ನೊಂದು ಏಪ್ರಿಲ್ ಟೈಮಲ್ಲಾಗುತ್ತೆ. ಏಪ್ರಿಲಲ್ಲಿ ಆಗುತ್ತಲ್ಲ ಮೇನ್ಸು, ಅದಾದಮೇಲೆ ಒಂದು ತಿಂಗಳಿಗೆ ಸರಿಯಾಗಿರುತ್ತೆ. ಅಡ್ವಾನ್ಸ್ ಮಾತ್ರ ಒಂದೇ ಸತಿ, ಮೇನ್ಸ್ ಎರಡು ಸತಿ ಬರಿಬೋದು. ಎರಡರಲ್ಲಿ ಯಾವುದು ಜಾಸ್ತಿ ಬರುತ್ತೆ ಅದನ್ನು ತಗೋತಾರೆ. ಹೇಗೆ ಮಾಡ್ತಾರೆ ಅಂದರೆ, ಇವಾಗ ನೂರು ಜನ ಬರೆದಿದ್ದೀವಿ ಅಂದರೆ ನೈಂಟಿ ಪಾಯಿಂಟ್ ತ್ರೀ ಏಯ್ಟ್ ಅಂದರೆ ಅಷ್ಟು ಜನನ ಹಿಂದೆ ಹಾಕಿದ್ದೀವಿ ಅಂತ.
ಈಗ ಸ್ಟಾರ್ಟಿಂಗಿಂದ ರ್ಯಾಂಕ್ನ ಅರೇಂಜ್ ಮಾಡ್ಕೊಂಡು ಬರ್ತಾರೆ. ಆವಾಗ ಯಾರ್ಯಾರು ಮುಂದೆ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟೇಜ್ ಅಂದರೆ ಅವನೇ ಫಸ್ಟ್ ಅಂತ. ಅದು ಪರ್ಸೆಂಟೇಜ್ ಅಂತ ತಗೊಳ್ಳಲ್ಲ, ಯಾಕಂದರೆ ninety percent ninety seven percent ಅದೆಲ್ಲ ತೆಗೆಯೋದು ತುಂಬ ಕಷ್ಟ ಇದೆ ಅದರಲ್ಲಿ.
ಹಾಂ
ಮೇಯ್ನ್ಸು ಇವಾಗ ಈಸಿ ಆಗಿದೆ, ಮೇಯ್ನ್ಸಲ್ಲಿ ತಗೋಬೋದು. ಅಡ್ವಾನ್ಸ್ ಸ್ವಲ್ಪ ಕಷ್ಟ ಇರುತ್ತೆ, ಸ್ವಲ್ಪ ಅಲ್ಲ ಫುಲ್ ಕಷ್ಟ ಇರುತ್ತೆ ಅಡ್ವಾನ್ಸು. ಮೇಯ್ನ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಮ್ಮ ನೈಂಟಿ ಕ್ರಾಸ್ ಆದರೆ ಕರ್ನಾಟಕದಲ್ಲಿ ಯಾವ ಕಾಲೇಜಾದರೂ ಸಿಗುತ್ತೆ. ಎನ್ ಐ ಟಿ ಒಂದು ಬಿಟ್ಟರೆ ಇನ್ನು ಮಿಕ್ಕಿದ್ದು ಯಾವ ಕಾಲೇಜಲ್ಲಾದರೂ ಸಿಗುತ್ತೆ. ನೈಂಟಿ ಫೈವ್ ಕ್ರಾಸ್ ಆಯ್ತಂದರೆ ನಿಮಗೆ ಎನ್ ಐ ಟಿಗಳಲ್ಲಿ ಸಿಗುತ್ತೆ. ಅದು government college N I T top ಸೆಕೆಂಡಲ್ಲಿದೆ. I I T first, N I T next ಇಂಜಿನಿಯರಿಂಗ್ಗೆ, triple I ಟಿಸಲ್ಲಿ ಸಿಗುತ್ತೆ. ಮತ್ತು ಯಾವುದ್ಯಾವ್ದು ಗೌರ್ನಮೆಂಟ್ ಇನ್ಸ್ಟಿಟ್ಯೂಟ್ಸ್ ಇದೆ ಅಲ್ಲೆಲ್ಲ ನೈಂಟಿ ಫೈವ್ಗಿಂತ ಮೇಲೆ ಇದ್ದರೆ ಆರಾಮ್ಸೆ ಸಿಗುತ್ತೆ ಸರ್ ಇಂಜಿನಿಯರಿಂಗ್ಗೆ. ಫೀಸ್ ಕಡಿಮೆ ಇರುತ್ತೆ, ರೀಫಂಡ್ ಆಗುತ್ತೆ. ಮತ್ತು ಹತ್ತತ್ರ ಒಂದೂವರೆ ಲಕ್ಷ ಆಗುತ್ತೆ, ಬಟ್ ಆ ಒಂದೂವರೆ ಲಕ್ಷನ ಸ್ಕಾಲರ್ ಆಗಿ ವಾಪಸ್ ಬರುತ್ತೆ.
ಹಾಂ ಹಾಂ ಬರುತ್ತೆ.
ಹ್ಞೂ
ಮುಂದೆ ಇಂಜಿನಿಯರಿಂಗ್ ಪದವಿಯನ್ನು ಪಡಿಬೇಕು ಅನ್ನೋರಿಗೆ ಈ ಪರೀಕ್ಷೆ ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹಾಂ, ತುಂಬ ಅನುಕೂಲ ಇದೆ ಸರ್ ಇದರಿಂದ.
ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ madan ಅವರೇ. ತಾವು ಪಿ ಯು ಸಿ ಪರೀಕ್ಷೆಯಲ್ಲಿ ಮತ್ತು ಜೆ ಇ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳೊಂದಿಗೆ ತೇರ್ಗಡೆಯನ್ನು ಒಂದು ನಮ್ಮ ವಿವೇಕ ಪದವಿ ಪೂರ್ವ ಕಾಲೇಜಿಗೆ ಒಂದು ಕೀರ್ತಿಯನ್ನು ತಂದಿದ್ದಕ್ಕೆ.
ಧನ್ಯವಾದ
ಈಗ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಕೂಡ ತಾವು ಮುಗಿಸಿ ಒಂದು ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಿದ್ದೀರಾ, ಮತ್ತೆ J W entrance exam ಕೂಡ ತಗೊಂಡು ಅದರಲ್ಲೂ ಕೂಡ ತೇರ್ಗಡೆಯನ್ನು ಹೊಂದಿದ್ದೀರಾ. ಹಾಗಿದ್ರೆ ತಮ್ಮ ಮುಂದಿನ ಜೀವನದ ಭವಿಷ್ಯದ ಗುರಿಗಳೇನು? ಆ ಗುರಿಯನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿಯೆಲ್ಲ ತಯಾರಿಯನ್ನು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್. ನಂದು ಗುರಿ ಇರೋದು ಇಂಜಿನಿಯರಿಂಗ್ ಮಾಡಬೇಕಂತ.
ಹ್ಮ್
ಇವಾಗ ಸಿ ಇ ಟಿ ಚೆನ್ನಾಗಿ ಮಾಡಿದ್ದೀನಿ. ಒಂದು ಸಿ ಇ ಟಿಯಿಂದನಾದರೂ ಹೋಗ್ಬೋದು, ಇನ್ನು J W advance twenty ಸಿಕ್ಸ್ತ್ಗಿದೆ. ಅದು ಎಕ್ಸಾಮ್ ಬರೆದ್ರೆ ಅಲ್ಲಿ ಒಳ್ಳೆ ಕಾಲೇಜ್ ಸಿಗುತ್ತೆ, ಅಂದರೆ ಅದು ಆಲ್ ಇಂಡಿಯನ್ ಲೆವೆಲಲ್ಲಿ ಸಿಗುತ್ತೆ. ಸಿ ಇ ಟಿ ಕರ್ನಾಟಕ ಲೆವೆಲಲ್ಲಿ ಸಿಗುತ್ತೆ. ಅದರಿಂದ ಯಾವ್ದು ಚೆನ್ನಾಗಿ ಬರುತ್ತೆ ನೋಡಿ ಅದರಿಂದ ಇಂಜಿನಿಯರಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್. ಜಾಬ್ ಮಾಡಿ ಟೀಚಿಂಗಲ್ಲಿ ಟೀಚ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಇದೆ ಆವಾಗಲಿಂದನೂ. ಅದನ್ನು ಮಾಡಿ ಒಳ್ಳೆ ಹೆಸರು ಎಲ್ಲ ಸಂಪಾದಿಸಿ ಇವಾಗ ನಾವೇನು ಕಷ್ಟದಲ್ಲಿದ್ದೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್.
ನಿಮ್ಮ ಎಲ್ಲ ಮುಂದಿನ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಹಾಂ ಸರ್.
ಈಗ ಅದೇ ರೀತಿ ಮತ್ತೆ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಬರುತ್ತೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕೂಡ ಬರುತ್ತೆ. ಆ ಪರೀಕ್ಷೆಗಳನ್ನು ಎದುರಿಸುವಂಥ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಪ್ರಕಾರ ಈ ರೀತಿಯ ಉತ್ತಮ ಅಂಕಗಳನ್ನ ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ, ಪರೀಕ್ಷೆಯನ್ನು ಎದುರಿಸೋ ನಿಟ್ಟಿನಲ್ಲಿ ತಾವು ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸರ್, ಅಂದರೆ ಬೇರೆ ಕಾಲೇಜ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕಾಮನಾಗಿ ನೋಟ್ಸ್ ಕೊಟ್ಬಿಡ್ತಾರೆ, ಇಷ್ಟು ಓದ್ಕೊಳ್ಳಿ, ಇಷ್ಟು ಮಾತ್ರ ಬರುತ್ತೆ. ಆ ನೋಟ್ಸ್ಗಳನ್ನ ಓದಬೇಡಿ, ಆದಷ್ಟು ಅರ್ಥ ಆಗಲಿ ಅರ್ಥ ಆಗದೆ ಇರಲಿ, ಇವತ್ತಿಲ್ದವ್ರು ಇನ್ನೊಂದು ಸತಿ ಓದಿದಾಗ ಅರ್ಥ ಆಗುತ್ತೆ.
ಹೌದು.
ಟೆಕ್ಸ್ಟ್ ಬುಕ್ಕನ್ನೇ ಓದಿ. ಟೆಕ್ಸ್ಟ್ ಬುಕ್ ಓದಿದ್ರೆ ನಿಮ್ಗೆ ಏನು ಹೆಲ್ಪ್ ಆಗುತ್ತೆ, ಸಿ ಇ ಟಿ ಸ್ಕೋರ್ ತುಂಬ ಚೆನ್ನಾಗಿ ಬರುತ್ತೆ. ಬೋರ್ಡ್ ಮಾರ್ಕ್ಸು ಐವತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ ಸಿ ಇ ಟಿಗೆ, ಮತ್ತು ಸಿ ಇ ಟಿದು ಐವತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ನೀವು ಬೋರ್ಡ್ ಚೆನ್ನಾಗಿ ಮಾಡಿ ಸಿ ಇ ಟಿ ಒಂದು ತೊಂಬತ್ತು ಮಾರ್ಕ್ಸ್ ನೂರು ಮಾರ್ಕ್ಸ್ ಹತ್ತತ್ರ ಬಂದುಬಿಟ್ರೆ ನಿಮ್ಮ ರ್ಯಾಂಕಿಂಗ್ ಐದು ಸಾವಿರದ ಒಳಗಡೆ ಬರುತ್ತೆ.
ಐದು ಸಾವಿರದ ಒಳಗಡೆ ಬಂತಂದರೆ ನೀವು ಕೇಳಿದ ಕಾಲೇಜಲ್ಲಿ ಕರ್ನಾಟಕದಲ್ಲಿ ಅವ್ರಿಗೆ ಬೇಕಾದ ಸೀಟ್ ಸಿಗುತ್ತೆ. ಅದರಿಂದ ಏನಂದರೆ ಕಡಿಮೆ ಓದಿದ್ರು ಕ್ವಾಲಿಟಿಯಿಂದ ಓದಿ, ಅದನ್ನು ಎಲ್ಲನೂ ಮುಗಿಸ್ಬೇಕಂತೇನು ಕಂಪಲ್ಸರಿ ಇಲ್ಲ. ಇವಾಗ ಜೆ ಡಬಲ್ ಇನೇ ಅಡ್ವಾನ್ಸ್ ಕಟ್ ಆಫ್ ಇರೋದು ಎಂಟು ಮಾರ್ಕ್ಸು, ಎಂಟು ಅಥವಾ ಏಳು ಮಾರ್ಕ್ಸ್ ಇರುತ್ತೆ ಪರ್ ಸಬ್ಜೆಕ್ಟು. ಓವರಾಲ್ ಅರವತ್ತು ಮಾರ್ಕ್ಸ್ ಬರಬೇಕು, ಬಟ್ ಅದು ಮುನ್ನೂರ ಅರವತ್ತು ಮಾರ್ಕ್ಸ್ಗಿರುತ್ತೆ. ಅಂದರೆ ಎಷ್ಟೋ ಪಾಠ ಸ್ಕಿಪ್ ಮಾಡಿ ಒಂದು ನಾಲ್ಕು ಪಾಠನೇ ಕ್ಲೀನಾಗಿ ಮಾಡ್ಕೊಂಡೋದ್ರು ಅಡ್ವಾನ್ಸ್ ಕ್ವಾಲಿಫೈ ಆಗುತ್ತೆ. ಏನು ಮಾಡ್ತೀವಿ ಅದನ್ನ ಕ್ವಾಲಿಟಿಯಿಂದ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಮತ್ತು ಟೆಕ್ಸ್ಟ್ ಬುಕ್ ಓದೋದ್ರಿಂದ ತುಂಬ ಯೂಸ್ ಇದೆ, ಟೆಕ್ಸ್ಟ್ ಬುಕ್ ಓದಿ ಅಂತ ಎಲ್ಲರಿಗೂ ಹೇಳ್ತೀನಿ.
ಭಾಳ ಸಂತೋಷ madan ಅವರೇ, ಸಾಕಷ್ಟು ವಿಚಾರಗಳನ್ನು ತಮ್ಮ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ಕುರಿತು ಮತ್ತು ಜೆ ಡಬ್ಲ್ಯೂ ಪರೀಕ್ಷೆಯನ್ನು ಎದುರಿಸಿದ ಕುರಿತು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರೆ ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ವಿ.
ಹಾಂ ಸರ್.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಪೋಷಕರಿಗಾಗಿರ್ಬೋದು, ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅಂದರೆ ಪೋಷಕರು ಮಕ್ಕಳನ್ನ ಫ್ರೀಯಾಗಿ ಬಿಡಬೇಕು, ಇದೋದಿ ಇದೇ ಓದಿ. ನೆಕ್ಸ್ಟ್ ಅವ್ರಿಗೆ ಪ್ರೆಷರ್ ಬಿಲ್ಡ್ ಮಾಡಬಾರ್ದು. ಅವ್ರಿಗೇನು ಇಷ್ಟ ಇದೆ ಅದನ್ನು ಓದೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ. ಮುಂದೆ ವೃತ್ತಿ ಜೀವನದಲ್ಲಾದರೂ ಅಷ್ಟೇ, ಇದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ರಿಸ್ಟ್ರಿಕ್ಟ್ ಮಾಡಬಾರ್ದು. ಅವ್ರು ಏನಾದರೂ ಓದಲಿ, ಚೆನ್ನಾಗಿ ಓದಿ ಅಂತ ಹೇಳೋಣ. ಮತ್ತು ಅವ್ರನ್ನ ಓದೋನ್ ಕಡೆ ನಾವು ಗಮನ ಕೊಡಬೇಕು. ಇವಾಗ ಓದ್ತಿದ್ವಿ ಅಂತ ಬೇರೆ ಕೆಲಸ ಮಾಡೋ ಮಕ್ಕಳು ಇರ್ತಾರೆ, ಅದನ್ನು ಸ್ವಲ್ಪ ನೋಡ್ಕೋಬೇಕು, ಏನು ಮಾಡ್ತಿದ್ದಾರೆ ನಮ್ಮ ಮಗ ಅಥವಾ ಮಗಳು, ಅದನ್ನು ಗಮನದಲ್ಲಿಟ್ಕೊಂಡು ನಾವೇನು ಫೋರ್ಸ್ ಮಾಡಬಾರ್ದು. ಅವರು ಓದೋ ಕಡೆಗೆ ವಾತಾವರಣ ಕ್ರಿಯೇಟ್ ಮಾಡಬೇಕು. ಈಗ ಸುಮಾರು ಮಕ್ಕಳು ಹಾಸ್ಟೆಲಲ್ಲಿ ಇರಲ್ಲ, ಮನೆಯಲ್ಲೇ ಇರ್ತಾರೆ. ಮನೇಲಿದ್ದಾಗ ಮಕ್ಕಳು ಮುಂದೆ ಟಿ ವಿ ಹಾಕಿದ್ರೆ ಏನನ್ಸುತ್ತೆ, ಅವ್ರು ಓದ್ಬೇಕಾದ್ರೆ ಓ ನಾನು ನೋಡೋಣ, ಇದೇನು ಇವತ್ತೊಂದಿನ ಓದದೆ ಹೋದ್ರೆ ಏನಾಗಲ್ಲ, ನಾಳೆ ಓದ್ಕೋತೀನಿ ಅಂತಾರೆ. ಆ ಥರ ವಾತಾವರಣ ಸೃಷ್ಟಿಸಬಾರ್ದು. ಮಕ್ಕಳಿಗೆ ಓದೋದಕ್ಕೆ ಪೂರಕವಾಗಿರುವಂಥ ವಾತಾವರಣನ ಸೃಷ್ಟಿಸೋದಕ್ಕೆ ತಂದೆ ತಾಯಿಗಳನ್ನ ಕೇಳ್ಕೊತೀನಿ ಸರ್.
ತುಂಬ ಉತ್ತಮವಾದ ಸಲಹೆಯನ್ನೇ ಕೇಳುಗ ಪೋಷಕರಿಗೆ ತಾವು ನೀಡಿದ್ದೀರಾ madan ಅವರೇ. ಬಹಳ ಸಂತೋಷ. ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸ್ಕೊಳ್ಳೋ ಮುಖಾಂತರ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡ್ರ ಕುರಿತು, ಇದರ ಹಿಂದಿನ ತಮ್ಮ ಓದಿನ ಆಸಕ್ತಿ ಆಗಿರ್ಬೋದು, ಪರಿಶ್ರಮ ಅಭ್ಯಾಸ ಕ್ರಮಗಳಾಗಿರ್ಬೋದು, ಓದಿನ ಅಭ್ಯಾಸದಲ್ಲಿ ಹಾಗೇನೆ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಕಾಲೇಜು ವಾತಾವರಣ ಆಗಿರ್ಬೋದು, ಪೋಷಕರ ಸಹಕಾರ, ಕುಟುಂಬದ ಸಹಕಾರ, ಜೊತೆಗೆ ಉಪನ್ಯಾಸಕರ ಸಹಕಾರ ಯಾವ ರೀತಿಯೆಲ್ಲ ಇತ್ತು, ಈ ಸಹಕಾರದೊಂದಿಗೆ ತಾವು ಯಾವ ರೀತಿಯೆಲ್ಲ ಓದಿನ ಕ್ರಮಗಳನ್ನು ಅನುಸರಿಸಿ ಇಷ್ಟು ಅಂಕಗಳನ್ನು ಗಳಿಸ್ಕೊಂಡಿದ್ದೀರ ಅನ್ನೋದಾಗಿರ್ಬೋದು, ಹಾಗೆಯೇ ಜೆ ಇ ಪರೀಕ್ಷೆಯನ್ನು ಎದುರಿಸಿದಂಥ ಕುರಿತು, ಈ ಪರೀಕ್ಷೆಯನ್ನು ಎದುರಿಸಿ ಮುಂದೆ ಏನೆಲ್ಲ ಅವಕಾಶಗಳನ್ನು ಕೊಡುತ್ತೆ ಅನ್ನೋದ್ರ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಿಮಗೂ ಧನ್ಯವಾದ, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you sir.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ yuvachethana ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಹಾಗೂ ಭಾರತದಾದ್ಯಂತ ಇಂಜಿನಿಯರಿಂಗ್ ಪದವಿಗಾಗಿ ನಡೆಸುವ ಜೆಇಇ ಅಂದರೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮ್ ಎದುರಿಸಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿರುವ ಸರಗೂರಿನ ವಿವೇಕ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾದ madan ಪೀರ್ ಅವರೊಂದಿಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.